ಹಲೋ, ನಮಸ್ಕಾರ ಎಲ್ಲರಿಗೂ, welcome back to my channel. ಇದಕ್ಕಿಂತ ಹಿಂದಿನ ವಿಡಿಯೋದಾಗ ಸಿಂಪಲ್ ಆಗಿ ಪೂಜೆ ಮಾಡೋರು ಮತ್ತು ಹೊಸದಾಗಿ ಸ್ಟಾರ್ಟ್ ಮಾಡೋರು ಮತ್ತು ಕಡಿಮೆ ಖರ್ಚಿನಾಗ ಯಾವ ರೀತಿ ಪೂಜೆ ಮಾಡಬೇಕು, ಶ್ರಾವಣ ಶುಕ್ರವಾರ ಗೌರಿ ಪೂಜೆ ಮಾಡ್ಬೇಕು ಅನ್ನೋದು ಹೇಳಿದ್ನೆ ನಾನು. ಅದ್ರೊಳಗೆ ಇನ್ನೊಂದು ಏನ್ ಹೇಳಿರ್ಲಿಲ್ಲ ಅಂದ್ರ ಕಳಸ ಯಾವ ರೀತಿ ನಾ ವಿಸರ್ಜನೆ ಮಾಡ್ತಾನ ಅನ್ನೋದು ಹೇಳಿದ್ದಿಲ್ಲ ನಿಮಗ. ಅದು ಕಂಪ್ಲೀಟ್ ಆಗಿದ್ದಿಲ್ಲ ವಿಡಿಯೋ, ಹಂಗಾಗಿ ಅಪ್ಲೋಡ್ ಮಾಡಿದಿಂದ ನಂಗೆ ಗೊತ್ತಾತು ಇದನ್ನ ಹೇಳ್ಬೇಕಾಗಿತ್ತು ನಾನು ಪೂಜೆ ಮಾಡೋದು ಕಂಪ್ಲೀಟ್ ಆಗಿ ಅಂತ ಹೇಳಿ ಅನಿಸ್ತು ನನಗ. ಅದಕ್ಕ ಇವತ್ತಿನ ವಿಡಿಯೋದಾಗ ಕಳಸ ವಿಸರ್ಜನೆ ಮಾಡೋದಷ್ಟ ತೋರ್ಸಾಕತ್ತೀನಿ ನಿಮಗ, ಯಾವ ರೀತಿ ನಾ ಮಾಡೀನಿ ಅಂತೇಳಿ. ಹೆಂಗೂ ರೆಕಾರ್ಡ್ ಮಾಡಿದ್, ಇದು ಹೆಂಗೂ ಪೂಜೆ ಮಾಡಾಕತ್ತಿದ್ನಲ್ಲ ನಾನು, ಅದಕ್ಕಾಗಿ ಒಂಚೂರು ರೆಕಾರ್ಡ್ ಮಾಡೀನಿ. ಇದ್ರಾಗ ಕಳಸ ವಿಸರ್ಜನೆ ಯಾವ ರೀತಿ ಮಾಡೋದು ಅಂತೇಳಿ ತೋರಿಸ್ಕೊಡ್ತೇನೆ ನಾನು, ಕೊನೆವರೆಗೂ ವಿಡಿಯೋ ನೋಡ್ರಿ. ಈಗ ಶುರು ಮಾಡೋಣ ಬರ್ರಿ ವಿಡಿಯೋ. ನಾನು ಅಮಾವಾಸ್ಯೆ ದಿವ್ಸ ರಾತ್ರಿನ ಎಲ್ಲ ದೇವ್ರ ಸಾಮಾನುಗಳು ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿನಿ. ಹಂಗ ಏನೇನ್ ಬೇಕು, ಹೂವ, ಹಣ್ಣ, ಗೆಜ್ಜಿ ವಸ್ತ್ರ, ಆಮೇಲೆ ಗರಿಕಿ, ಪತ್ರಿ, ಮಾವಿನ ಎಲಿ ಎಲ್ಲಾನು ರೆಡಿ ಮಾಡಿ ಇಟ್ಕೊಂಡಿನಿ. ಒಂಚೂರು ತುಪ್ಪದ ಬತ್ತಿನೂ ಮಾಡ್ಕೊಳ್ದಿತ್ತು ನಾನು, ಅವನು ಮಾಡಿಟ್ಟಿದ್ದಾತು. ಸ್ವಲ್ಪ ತುಪ್ಪ ಬಿಸಿನೀರೊಳಗ ಇಟ್ಟು ಬಿಸಿ ಮಾಡಿ ಹಾಕ್ಬೇಕಾಗಿತ್ತು. ಗಡಿಬಿಡಿ ಒಳಗ ಹಂಗ ಮಾಡಿ ಇಟ್ಕೊಂಡ್ಬಿಟ್ಟಿನಿ. ನಾನು ಬೆಳಗಿದ್ದ ಪೂಜೆದು ಕ್ಲಿಪ್ಪಿಂಗ್ ಏನು ತೋರ್ಸಕ್ಕಾಗಿಲ್ಲ ನನಗ. ಶಾರ್ಟ್ಸ್ ಮಾಡ್ಬೇಕಂತೇಳಿ ಕೆಲವೊಂದು ರೆಕಾರ್ಡ್ ಮಾಡಿ ಇಟ್ಕೊಂಡಿದ್ನಿ, ಅವನ್ನ ತೋರ್ಸಾಕತ್ತೀನಿ ನಿಮಗ. ಹಂಗ ಮನಿ ದೇವ್ರ ಪೂಜೆ ಆತ್ 4:30ಗೆ, ಗಣಪತಿ ಪೂಜೆನೂ ಆತು. ಆಮೇಲೆ ಲಕ್ಷ್ಮೀ ಶ್ರೀ ಗೌರಿ ಪೂಜೆನೂ ಮುಗೀತು. ಮುಗುದಿಂದ ಒಂಚೂರು ರೆಕಾರ್ಡ್ ಮಾಡಿದ್ನೆ ನಾನು. ಧೂಪ ದೀಪ ಮತ್ತು ನೈವೇದ್ಯ ಮಾಡ್ಕೊಂಡನ ನಾವು ದೀಪ ಹಚ್ಕೊಂಡು ಧೂಪ ಹಚ್ಕೊಂಡ ನೈವೇದ್ಯ ಮಾಡ್ಕೊಂಡನ ನಾವು ಪೂಜೆ ಸ್ಟಾರ್ಟ್ ಮಾಡ್ಕೋಬೇಕು. ಅದನ್ನ ಅರ್ಧ ಅರ್ಧ ಮುರ್ಧ ಪೂಜೆ ಮಾಡಿಟ್ಟ ಆಮೇಲೆ ನೈವೇದ್ಯ ಮಾಡೋದು ಅದು ಮಾಡೋದು ಅಷ್ಟು ಇದು ಅನ್ಸಂಗಿಲ್ಲ. ಎಲ್ಲಾನು ರೆಡಿ ಮಾಡಿ ಒಮ್ಮೆ ಇಟ್ಕೊಂಡನ ಪೂಜೆ ಕೂತ್ಕೊಂಡ್ರಂದ್ರ ಎಲ್ಲಾನು ಪೂಜೆ ಮಾಡೇನ ಒಮ್ಮೆ ಹೇಳ್ಬೇಕಾಕತ್ ನಾವು. ಅದಕ್ಕೆ ಎಲ್ಲಾನು ಮಾಡಿ ಇಟ್ಕೊಂಡಿದ್ದು ಆಗೇತಿ. ಸಾಯಂಕಾಲ ಕ್ಲಿಪ್ಪಿಂಗ್ ಒಂದಿಷ್ಟು ತೋರಿಸ್ತೀನಿ ನಿಮಗ. ಬೆಳಿಗ್ಗೆ ಯಾವ ರೀತಿ ಕಳಸ ವಿಸರ್ಜನೆ ಮಾಡೀನಿ ಅನ್ನೋದನ್ನು ನಿಮಗ ತೋರಿಸ್ತೀನಿ. ಕೊನೆವರೆಗೂ ವಿಡಿಯೋ ನೋಡ್ರಿ. ಹೊಸದಾಗಿ ನೋಡೋರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಹಂಗ ಬೆಲ್ ಐಕನ್ ಕ್ಲಿಕ್ ಮಾಡ್ಕೋರಿ. ಇಷ್ಟ ಆಗಿತ್ತಂದ್ರೆ ಗೊತ್ತೈತಲ್ಲ ನಿಮ್ಗೆ, ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡ್ರಿ. ಹಂಗ ನಿಮ್ಮ ಅನಿಸಿಕೆಗಳನ್ನ ಏನಾರ ಡೌಟ್ ಇದ್ರೂ ನನಗೆ ಕಮೆಂಟ್ ಮಾಡಿ ಹೇಳ್ರಿ. ನಾ ಯಾವ ರೀತಿ ಮಾಡ್ತೇನೆ ಅನ್ನೋದು ತೋರ್ಸಾಕತ್ತೀನಿ ಅಷ್ಟೇ ನಿಮಗ. ನಮ್ಮ ಮನೆ ಮೊದ್ಲಿಂದ ಯಾವ ರೀತಿ ನಮ್ಮ ಪದ್ಧತಿ ಬಂದೈತೆ ಅನ್ನೋದು ತೋರ್ಸಾಕತ್ತೀನಿ ನಿಮಗ. ನೀವು ಹೊಸದಾಗಿ ಸ್ಟಾರ್ಟ್ ಮಾಡೋರು ಇದೇ ಥರನ ಮಾಡ್ಕೋಬೋದು ನೀವು. ನಾವು ಬೆಳಗ್ಗಿನ ಹೂರ್ಣ ಗಡಬ ಮಾಡ್ತೀವಿ ನೈವೇದ್ಯಕ್ಕೆ. ಈಗ ಸಾಯಂಕಾಲ ಏನು ಮಾಡೋಣ ಅಂದ್ರೆ, ಬೆಳಗ್ಗೆ ಹೂರ್ಣ ಗಡಬ ಮತ್ತು ಕುಂಕುಮಾರ್ಚನೆ ಎಲ್ಲ ಮಾಡಿರ್ತೀನಿ ನಾನು. ಯಾವುದು ಲಕ್ಷ್ಮೀ ಅಷ್ಟೋತ್ತರ ಶತನಾಮಾವಳಿ ಓದೆ ಕುಂಕುಮಾರ್ಚನೆ ಮಾಡಿರ್ತೀನಿ ನಾನು. 108 ಶತನಾಮಾವಳಿ ಇದಾವಲ್ಲ, ಅವನು ಓದಿ ನಾನು ಅರ್ಚನೆ ಮಾಡಿ ಸಾಯಂಕಾಲನು ಮತ್ತೆ ವಾಪಸ್ ನೈವೇದ್ಯ ಹಿಡಿಬೇಕು. ಹಾಲು ಸಕ್ಕರೆ ನೈವೇದ್ಯ ಹಿಡಿದೀನಿ. ನೀವು ಮತ್ತೆ ಬೇರೆ ಯಾವ್ದಾದ್ರು ಸ್ವೀಟ್ ಮಾಡ್ಕೊಂಡ ಹಿಡಿಬೋದು. ನೀವು ಸ್ವೀಟ್ ತಿನ್ನೋರಿದ್ರ ಮನ್ಯಾಗ ನೀವೇನಾರ ಮಾಡ್ಬೇಕಾಗಿತ್ತಂದ್ರ ಮಾಡ್ಕೊಂಡ್ ಹಿಡಿಬೋದು. ಮತ್ತು ಸಾಯಂಕಾಲ ಕಳಸದ ಆರತಿನೂ ಮಾಡಬೇಕು, ತುಪ್ಪದ ಆರತಿನೂ ಬೇಕಂದ್ರ ಮಾಡ್ಕೊಂಡ ಒಂದೆರಡು ದೇವ್ರದ್ದು ಏನು ಮಂಗಳಾರತಿ ಮಾಡಿ ಲಾಸ್ಟಿಗೆ ದೃಷ್ಟಿ ಆರತಿ ತೆಗಿಬೇಕು. ಈ ತರ ನೀರ ಸ್ವಲ್ಪ ಕುಂಕುಮ ಹಾಕೊಂಡ ದೃಷ್ಟಿ ಆರತಿ ತೆಗಿಬೇಕು. ನಾನು ತುಪ್ಪದ ದೀಪ ಹಚ್ಕೊಂಡಿನಿ. ದೃಷ್ಟಿ ಆರತಿ ಮಾಡಿ ನೀರ್ ಏನೈತಿ ಹೊರಗ ಗಿಡದ ಬುಡಕ್ ಹಾಕ್ಬೇಕು, ತುಳ್ದಾಡಲ್ಲೇ ಹಾಕಬಾರ್ದು. ಈಗ ದೃಷ್ಟಿ ಆರತಿ ಮಾಡೋನು. ಹಂಗ ಬೆಳಗ್ಗೆ ಕಳಸ ಯಾವ ರೀತಿ ವಿಸರ್ಜನೆ ಮಾಡ್ತ ಅನ್ನೋದು ತೋರಿಸ್ಬಿಡ್ತೇನೆ ನಿಮಗ. ಸಿಂಪಲ್ ಆಗಿ ಒಂದ್ ಸಣ್ಣ ವಿಡಿಯೋ ಮಾಡೀನಿ ನಾನು. ಇದು ಕೆಲವೊಂದು ಕ್ಲಿಪ್ಪಿಂಗ್ ನಿಮಗ ಅದು ನಿನ್ನೆ ಹಿಂದಿನ ವಿಡಿಯೋದಾಗನ ಇವು ಕೆಲವೊಂದು ಹೇಳಿರ್ಲಿಲ್ಲ ನಿಮಗ. ಕೆಲವೊಂದು ಹೇಳುವಾಗ ನಾನು ಮಿಸ್ ಆಕಿರ್ತಾವು. ನಿಮ್ಗೆ ಏನಾರ ಡೌಟ್ ಇದ್ರೆ ನಂಗೆ ಕಮೆಂಟ್ ಮಾಡಿ ಹೇಳ್ರಿ. ಈಗ ತುಪ್ಪದ ಆರತಿ ಮಾಡೋನು ದೇವ್ರಿಗೆ. ಇದಕ್ಕಿಂತ ಮುಂಚೆ ಎಲ್ಲ ಕಳಸದ ಆರತಿ ಅದೆಲ್ಲ ಮಾಡ್ಕೋರಿ ನೀವು. ದೇವ್ರ ಮುಂದೆ ಕುತ್ಕೊಂಡ ಮಂಗಳಾರತಿ ಹಾಡಾನು ಬರ್ತಿತ್ತಂದ್ರ ಮಂಗಳಾರತಿ ಹಾಡ ಹಾಡ್ರಿ ಸಾಯಂಕಾಲ. ಲಕ್ಷ್ಮಿಗೆ ಭಾಳ ಪ್ರೀತಿ ಮಂಗಳಾರತಿ ಮಾಡೋದ್ರಿಂದ. ಈಗ ಐತಿ ಈ ಡೈರೆಕ್ಷನ್ ಒಳಗ ಒಂದ್ಸಲ ಮಾಡ್ಕೋಬೇಕು ಮತ್ತು ಉಲ್ಟಾ ಡೈರೆಕ್ಷನ್ ಒಳಗ ಒಂದ್ಸಲ ಮಾಡ್ಕೋತೇನೆ ನಾನು. ಆಮೇಲೆ ಮ್ಯಾಲಿಂದ ಕೆಳಗ ಒಂದ್ 3 ಸತಿ ಮಾಡ್ಕೋತೇನೆ ನಾನು. ಈ ತರ ದೃಷ್ಟಿ ನಮ್ದ ಆಗಿರ್ತೈತಿ, ಇಲ್ಲ ಯಾರ ಬಂದ್ ಹೋದ್ರುನು ದೃಷ್ಟಿ ಆಗಿರ್ತೈತಿ. ದೃಷ್ಟಿ ತೆಗಿದ್ರಿಂದ ಒಳ್ಳೇದಾಕೈತಿ. ಲಕ್ಷ್ಮಿ ದೃಷ್ಟಿ ಆಗಿರ್ತೈತಲ್ಲ, ಹಂಗಾಗಿ ದೃಷ್ಟಿ ತೆಗಿದ್ರಿಂದ ಒಳ್ಳೇದಾಕೈತಿ. ಅದಕ್ಕಾಗಿ ದೃಷ್ಟಿ ತೆಗಿಬೇಕು. ಪುಟಾಣಿ ಸಕ್ಕರೆನೂ ಚೇಂಜ್ ಮಾಡ್ಕೋಬೇಕು ಸಾಯಂಕಾಲ. ನೀವು ಸ್ವಲ್ಪ ಸ್ವಲ್ಪ ಇಟ್ರು ಪರವಾಗಿಲ್ಲ, ಸ್ವಲ್ಪ ಚೇಂಜ್ ಮಾಡ್ಕೋಬೇಕು ನೈವೇದ್ಯ. ಒಂದ್ 3 ಸಲನ ನೈವೇದ್ಯ ಮಾಡ್ಬೇಕಾಕತ್ ನಾವು, ಬೆಳಗ್ಗೆ, ಸಾಯಂಕಾಲ ಮತ್ತ್ ಮರುದಿವ್ಸ ಬೆಳಗ್ಗೆನು ಮಾಡ್ಬೇಕು. ಈಗ ರಾತ್ರಿ ಸ್ವಲ್ಪ ಕಡ್ಲಿ ಬೇಳೆ ನೆನಾಕಿಟ್ಟಿನಿ ನಾನು. ನಾವು ಮುಂಜಾನೆ ಪಡವಲಕಾಯಿ ಪಲ್ಯ ಅದೆಲ್ಲ ಮಾಡ್ಬೇಕಾಕತಿ. ಈಗ ಬೆಳಗ್ಗೆ ಪೂಜೆನೂ ಆತು. ಬೆಳಗ್ಗೆ ಏನೈತಿ ಫಸ್ಟಿಗೆ ಮನೆ ದೇವ್ರ ಪೂಜೆ ಎಲ್ಲ ಮಾಡ್ಕೊಂಡ ಲಕ್ಷ್ಮೀ ದೇವಿಗೆ ಒಂದು ಹೂ ಏರಿಸ್ಬಿಟ್ರ, ಸ್ವಲ್ಪ ಅರಿಶಿನ ಕುಂಕುಮ ಏರಿಸ್ಬಿಡ್ಬೇಕು. ಎಲ್ಲ ದೀಪ ಅದು ದೀಪ ಅಂತೂ ಇರತ್ತಾವಲ್ಲ, ಮನಿ ಪೂಜೆ ಮಾಡ್ಕೊಂಡ ನಾವು ಈಗ ಒಂದ್ ಸ್ವಲ್ಪ ನೈವೇದ್ಯಕ್ಕೆ ರೆಡಿ ಮಾಡ್ಕೊಳ್ಳೋನು. ನಂದು ಆ್ಯಕ್ಚುಲಿ ಏನಾಗಿತ್ತಪ್ಪ ಅಂದ್ರ ಬೆಳಗ್ಗೆ ಏನು ಕೊಬ್ಬರಿ ಚಟ್ನಿ ಮಾಡ್ಬೇಕು, ನಾವು ಪಡವಲಕಾಯಿ ಪಲ್ಯ ಮಾಡ್ಬೇಕು, ರೊಟ್ಟಿ ಅಂಬ್ಲಿ ಎಲ್ಲ ಮಾಡ್ಬೇಕಾಗಿತ್ತು. ನಮ್ಮೂರಾಗ ಪ್ರವಚನ ಸ್ಟಾರ್ಟ್ ಆಗೈತಿ, ಅಡ್ಗಿ ಮಾಡೋದು ನಮ್ದ ಪಾಳೆ ಇತ್ತು. ಹಂಗಾಗಿ ನನಗ ಬೆಳಿಗ್ಗೆ ಅಡ್ಗಿ ಮಾಡಕ್ ಆಗ್ಲಿಲ್ಲ. ಮತ್ತೆಲ್ಲಾರ ಹೋಗುದಿದ್ರು ಅಡ್ಗಿ ಮಾಡಕ್ ಆಗಂಗಿಲ್ಲಲ್ಲ. ಅವಾಗ ಏನ್ ಮಾಡ್ತನಂದ್ರ ನಾನು ಅಂಬ್ಲಿ ಮಾಡ್ಕೊಂಡ್ಬಿಡ್ತೀನಿ ಎಲ್ಲಾ ತರ ಹಾಕಿ ದೇವ್ರಿಗೆ. ಯಾವ ತರ ಮಾಡ್ತನಂದು ತೋರಿಸ್ತೇನೆ ನಿಮಗ. ಅಂಬ್ಲಿ ಮಾಡ್ಕೊಂಡ ನೈವೇದ್ಯ ಹಿಡದ ಮತ್ ನೀವು ಎಲ್ಲಾರು ಹೋಗುದಿದ್ರೆ ಹೋಗ್ಬೋದು, ಇಲ್ಲಾಂದ್ರ ಬೇರೆ ಕೆಲಸ ಇದ್ರುನು ಅರ್ಜೆಂಟ್ ಒಳಗುನು ಈ ತರಾನು ಮಾಡ್ಕೋಬಹುದು. ಅರ್ಜೆಂಟ್ ಇರ್ಲಿಲ್ಲ ಅಂದ್ರ ಮಾಮೂಲಿ ನಮ್ಮ ಮನ್ಯಾಗ ಬೆಳಿಗ್ಗೆ ರೊಟ್ಟಿ ಚಟ್ನಿ ಪಡವಲಕಾಯಿ ಪಲ್ಯ ಅಂತೂ ಕಂಪಲ್ಸರಿ ಎಲ್ಲ ಇರ್ತೈತಿ, ಕೊಬ್ಬರಿ ಚಟ್ನಿ. ಈಗ ಪಡವಲಕಾಯಿ ತಗೋಬೇಕು. ದೇವ್ರ ಮುಂದ ಏನ್ ಇಟ್ಟಿರ್ತೀವಲ್ಲ ನಾವು, ದೇವ್ರಿಗೆ ಏರ್ಸಿರುವಂತ ಪಡವಲಕಾಯಿ ಮತ್ತ್ ಕೊಬ್ಬರಿ ಏನ್ ಒಡೆದಿರ್ತೀವಲ್ಲ ತೆಂಗಿನಕಾಯಿ, ಅದನ್ನೆಲ್ಲ ತಗೊಂಡ ನಾ ಒಂಚೂರು ಅಂಬ್ಲಿ ಮಾಡ್ಕೊಳಕತ್ತೀನಿ. ಜೋಳದ ಹಿಟ್ಟು, ಒಂದ್ ಸ್ವಲ್ಪ ಪಡವಲಕಾಯಿ, ಕೊಬ್ಬರಿ, ಜೀರಿಗೆ ಪುಡಿ, ಉಪ್ಪ, ಒಂಚೂರು ಮೊಸರ, ಒಂದ್ ಗ್ಲಾಸ್ ನೀರ್ ಹಾಕಿ ಈಗ ನಾನು ಅಂಬ್ಲಿ ಮಾಡ್ಕೊಳಕತ್ತೀನಿ ನೈವೇದ್ಯಕ್ಕ. ಇವತ್ತಿನ ನೈವೇದ್ಯ ಇಷ್ಟ, ಯಾಕಂದ್ರ ಸ್ವಾಮಿಗಳಿಗೆ ಅಡ್ಗೆ ಮಾಡೋದಿತ್ತು ನಮ್ದು, ಅದಕ್ಕಾಗಿ ಅವ್ರಿಗೆ ಉಪ್ಪಿಟ್ಟನು ಮಾಡ್ಕೊಳಕತ್ತಿದ್ನಿ ಗಡಿಬಿಡಿ ಒಳಗ. ಅಂಬ್ಲಿನೂ ಮಾಡ್ಕೊಂಡ ಮತ್ತೆಲ್ಲಾ ಪೂಜೆನೂ ಇಳಿಬೇಕಲ್ಲ, ಹಂಗಾಗಿ ಫಸ್ಟ್ ಅಂಬ್ಲಿ ಮಾಡಿ ನೈವೇದ್ಯಕ್ಕೆ ಇಟ್ಬಿಡ್ಬೇಕು. ದೀಪ ಶಾಂತ ಆದಿಂದ ಕಳಸ ವಿಸರ್ಜನೆ ಮಾಡ್ಬೇಕು ನಾವು. ಉಪ್ಪಿಟ್ಕು ರೆಡಿ ಮಾಡ್ಕೊಳಕತ್ತೀನಿ ಹಂಗ. ಇನ್ನೊಂದ್ ಏನಪ್ಪಾ ಅಂದ್ರ ವರಮಹಾಲಕ್ಷ್ಮಿ ಪೂಜೆ ಮಾಡ್ಬೇಕಂದ್ರ ನೀವು ನಾವಂತೂ ಮಾಡಂಗಿಲ್ಲ. ನೀವ್ ಯಾರ ಹೊಸ್ದಾಗ್ ಸ್ಟಾರ್ಟ್ ಮಾಡ್ಕೊಳ್ಳೋರಿದ್ರ ದಯವಿಟ್ಟು ಪ್ಲಾಸ್ಟಿಕ್ ಮುಖ ಹಾಕೋದಾಗ್ಲಿ, ಡೆಕೋರೇಷನ್ಕ ಪ್ಲಾಸ್ಟಿಕ್ ಬಳಸೋದಾಗ್ಲಿ ಇದೆಲ್ಲ ಮಾಡಕ್ ಹೋಗ್ಬೇಡ್ರಿ. ಶಾಸ್ತ್ರೋಕ್ತವಾಗಿನ ಒಂದ್ ತಾಂಬರದ ಕೊಡ ಇಟ್ಟ ಒಂದ್ ತೆಂಗಿನಕಾಯಿ ಇಟ್ರ ಪ್ರೀತಿಯಿಂದ ಅಷ್ಟ ಒಂದ್ ಸಾರಿ ಉಡಿಸೆ ಮಾಡೋದಿದ್ರ ಮಾಡ್ರಿ. ಇಲ್ಲಿಕಂದ್ರ ನೀವು ಸಿಂಪಲ್ ಆಗಿ ಕಳಸ ಇಟ್ಟ ಮುಂದ್ ಸಾರಿ ಇಟ್ರುನು ನಡಿತೈತಿ. ಮಡಲಕ್ಕಿ ಒಳಗ ಸಾರಿ ಬ್ಲೌಸ್ ಪೀಸ್ ಇಟ್ರುನು ನಡಿತೈತಿ. ಇಲ್ಲಿ ಸೀರೆ ಉಡ್ಸೋರ್ ಇದ್ರಂದ್ರ ಕಳಸಕ್ಕ ರಾತ್ರಿನ ಸೀರೆ ಉಡಿಸ್ರಿ. ಬೇಕಂದ್ರ ಹೇಳ್ರಿ, ಸೀರೆ ಉಡ್ಸೋದು ವಿಡಿಯೋ ಮಾಡ್ಬೇಕು ಅನ್ಕೊಂಡಿನಿ ನಾನು. ವಿಡಿಯೋ ಮಾಡಿ ತೋರಿಸ್ತೇನೆ ನಿಮ್ಗ. ಒಂಚೂರು ಸೀರೆ ಉಡ್ಸೋ ಐಡಿಯಾನು ಐತಿ ನನಗೂ. ಸೀರೆ ಉಡಿಸೇ ತೋರಿಸ್ತೇನೆ ನಿಮ್ಗ. ಸಿಂಪಲ್ ಆಗಿ ಯಾವ ರೀತಿ ಕ್ವಿಕ್ ಆಗಿ ಉಡಿಸ್ಬೇಕನ್ನುವಂಥದ್ದು ತೋರಿಸ್ತೇನೆ ನಿಮ್ಗ. ಈಗ ನಾನು ನೈವೇದ್ಯ ಮಾಡಿ ಕಳಸದ ಆರತಿ ಎಲ್ಲ ಮಾಡ್ಕೊಂಡ ಈಗ ತುಪ್ಪದ ಬತ್ತಿ ಒಂದೆರಡು ಹಚ್ಚಿ ಬಿಡೋನು. ಅಂದ್ರ ನಮಗ್ ತುಪ್ಪದ ದೀಪ ಅಂತೂ ಹಚ್ಚಕ್ಕಾಗಂಗಿಲ್ಲ. ತುಪ್ಪದ ದೀಪ ಅಂತೂ ಭಾಳ ಶ್ರೇಷ್ಠ. ತುಪ್ಪದ ದೀಪ ಅಂತೂ ಹಚ್ಚಕ್ಕಾಗಂಗಿಲ್ಲ. ಹಂಗಾಗಿ ತುಪ್ಪದ ಬತ್ತಿ ಏನಾದ್ರೂನು ಒಂದೆರಡು ಬೆಳಗಿದ್ರ ಅಷ್ಟ ಎಷ್ಟೋ ಆಗ್ಲಿ ಶ್ರೇಷ್ಠ ಅದು. ತುಪ್ಪದ್ದು ಅಂದ್ರ ಅದ್ರೊಳಗುನು ಆಕಳ ತುಪ್ಪನ ಇರಬೇಕು. ಬೇರೆ ಎಮ್ಮೆ ತುಪ್ಪ ಅದು ಎಲ್ಲ ಬಳಸಕ್ ಹೋಗ್ಬೇಡ್ರಿ. ಈಗ ಅಕ್ಷತೆ ಕಾಳು ತಗೊಂಡ ತುಪ್ಪದ ದೀಪನೂ ಬೆಳಗುನು. ವರಮಹಾಲಕ್ಷ್ಮಿದು ಹೇಳಾಕ್ತಿದ್ನಲ್ಲ ನಿಮಗ, ಜಾಸ್ತಿ ಡೆಕೋರೇಷನ್ ಮಾಡೋದು ಅದೆಲ್ಲ ಮಾಡಿದ್ರು ನೀವು ಏನ್ ಮಾಡಿದ್ರು ಡೆಕೋರೇಷನ್ ಮಾಡ್ರಿ. ಆದ್ರ ಕಳಶ ಅನ್ನುವಂಥದ್ದೊಂದು ಶುದ್ಧವಾಗಿ ಬೆಳಗ್ಗೆನ ನೀವು ಸ್ಥಾಪನೆ ಮಾಡಿ, ಈ ತರ ಏನ್ ಕಳಸ ಸ್ಥಾಪನೆ ಮಾಡಿಲ್ಲ ನಾ ಈಗ, ಇದೇ ತರ ಇನ್ನೊಂದು ಕಳಸನೂ ನೀವು ಸ್ಥಾಪನೆ ಮಾಡ್ಕೋರಿ. ನೀವು ಡೆಕೋರೇಷನ್ ಏನಾದ್ರೂ ಮಾಡ್ಕೋರಿ, ಮ್ಯಾಲ ಕೆಳಗ್ ಮಾತ್ರ ಒಂದು ಕಳಶ ಸ್ಥಾಪನೆ ಮಾಡಿದ್ರ ನಿಮ್ಗೆ ಅದ ವರಮಹಾಲಕ್ಷ್ಮಿ. ನೀವು ಏನ್ ಪ್ಲಾಸ್ಟಿಕ್ ಇಂದ ಏನ್ ಡೆಕೋರೇಷನ್ ಮಾಡಿದ್ರು ನಮ್ಗೆ ಏನು ಫಲ ಸಿಗಂಗಿಲ್ಲ. ಅದರಿಂದ ಆದಷ್ಟು ದರಿದ್ರನ ಬರ್ತೈತಿ ನಮಗ, ಆದ್ರ ಫಲ ಅಂತೂ ಏನೂ ಸಿಗಂಗಿಲ್ಲ. ಭಕ್ತಿಯಿಂದ ಮಡಿಯಿಂದ ಈ ತರ ಒಂದು ತಾಮ್ರದ ಕಳಸ ಇಟ್ಟ ಒಂದು ತೆಂಗಿನಕಾಯಿ ಇಟ್ರುನು ನಮಗ ಸಾಕು. ಇಷ್ಟು ಭಕ್ತಿಯಿಂದ ಮಾಡಿದ್ರನ ಇದ ಫಲ ಸಿಗುದ್ ನಮಗ. ಕಳಸ ವಿಸರ್ಜನೆ ಮಾಡ್ಬೇಕಾದ್ರ ನಾವು ಮೂರ್ ಸಲ ಕಳಸ ಹಿಡ್ಕೊಂಡ ಮೂರ್ ಸಲ ಹಿಂಗ ಸ್ವಲ್ಪ ತಿರುಗಿಸ್ಬೇಕು. ಮೂರ್ ಸಲ ತಿರುಗಿಸೆ ಒಂದ್ ಹೂ ಕೆಳಗಿಟ್ರ ಪೂಜಾ ವಿಸರ್ಜನೆ ಆತು, ಕಳಸ ವಿಸರ್ಜನೆ ಆತು. ನೀವಿನ್ನ ದೀಪ ಶಾಂತ ಆಗುವವರೆಗೂ ಏನು ಪೂಜೆ ತೆಗಿಯಂಗಿಲ್ಲ. ದೀಪ ಶಾಂತ ಆದಿಂದ ಎಲ್ಲಾನು ಒನ್ ಬೈ ಒನ್ ತಕ್ಕೋರಿ. ನೈವೇದ್ಯ ಈಗ ತಕೊಂಡ್ರು ನಡಿತೈತಿ. ದೀಪ ಶಾಂತ ಆಗುವವರೆಗೂ ಮಾತ್ರ ತೆಗ್ಯಾಕ ಹೋಗ್ಬೇಡ್ರಿ. ಕಳಸ ವಿಸರ್ಜನೆ ಮತ್ತ್ ಕೆಂಪಾರತಿ ಮಾಡೋದೆಲ್ಲ ನಿಮ್ಗ ಏನ್ರ ಡೌಟ್ ಇದ್ರು ಕ್ಲಿಯರ್ ಆತ್ ಅನ್ಕೊಂಡಿನಿ. ಹಂಗ ಉಪ್ಪಿಟ್ನು ರೆಡಿ ಆತು ಸ್ವಾಮಿಗಳಿಗೆ. ಉಪ್ಪಿಟ್ಟ ಚಾ ಬೆಳಗ್ಗೆ ಕೊಟ್ಟಿವಿ. ಮಧ್ಯಾಹ್ನಕ್ಕ ಏನೇನ್ ಮಾಡ್ಬೇಕು ಅನ್ಕೊಂಡಿನ್ಲೆ ಅಡ್ಗಿ ಎಲ್ಲಾನು ಮಾಡಿದ್ದಾತು. ಕೊಬ್ಬರಿ ಚಟ್ನಿ, ಪಡವಲಕಾಯಿ ಪಲ್ಯ, ಮತ್ತ್ ರೊಟ್ಟಿ, ಅನ್ನ, ಸಾಂಬಾರ, ಚಟ್ನಿ, ಉಪ್ಪಿನಕಾಯಿ ಎಲ್ಲಾ ಕೊಟ್ಟಿದ್ದಾತು. ನೆಕ್ಸ್ಟ್ ರಾತ್ರಿ ಊಟಕ್ಕೆ ಏನೈತಿ, ಪಾಯಸ, ಆಮೇಲೆ ಸಬ್ಬಸ್ಗಿ ಪಲ್ಯ, ಬದ್ನಿಕಾಯಿ ಪಲ್ಯ, ಚಪಾತಿ, ರೊಟ್ಟಿ ಇತ್ತು. ಅನ್ನ ಸಾರ ಅಂತೂ ಗುಡಿ ಒಳಗ ಮಾಡಿರ್ತಾರ ಪ್ರವಚನದೊಳಗ. ನಮ್ಮ ಊರ್ನವ್ರು ಯಾರ ವಿಡಿಯೋ ನೋಡ್ತಿದ್ರಂದ್ರ 15 ದಿವಸ ಪ್ರವಚನಕ್ಕೆ ಬರ್ರಿ. ಶ್ರಾವಣ ಮಾಸದಾಗ ಪ್ರವಚನ ಕೇಳ್ಬೇಕು. ಇವತ್ತಿನ ಕಳಸ ವಿಸರ್ಜನೆ ವಿಡಿಯೋ ನಿಮ್ಗ ಎಲ್ಲಾರ್ಗು ಇಷ್ಟ ಆಗೈತೆ ಅನ್ಕೊಂಡಿನಿ. ಸಿಂಪಲ್ ಆಗಿ ಮಾಡೋದು. ನೆಕ್ಸ್ಟ್ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೋಡಿ ಬರ್ತೇನೆ ನಾನು. ಅಲ್ಲಿವರೆಗೂ thanks for watching. Take care. Bye.